ತನಿಖೆ ಶುರು ಮಾಡಿದ್ದಾರೆ. ನೇತ್ರಾವತಿ ನದಿನಲ್ಲಿ ಕೊಳ್ತೋಗಿರೋ ಶವ ಸಿಕ್ಕಿದೆಯಂತೆ. What is happening in, ಏನು ಆಗ್ತಾ ಇದೆ? ದಯಮಾಡಿ ಸಾರ್ವಜನಿಕರು ಕಮೆಂಟ್ ಮಾಡಬೇಕು. ಇವತ್ತೊಂದು ಹೆಣ, ಕೊಳ್ತೋಗಿರೋ ಹೆಣ ಸಿಕ್ಕಿದೆ ಅಂತ, ಯಾರ್ದು ಅಂತ ಗೊತ್ತಿಲ್ಲ. I think SIT ಅವ್ರು ಅಲ್ಲೇ ಇದ್ದಾರೆ. ಓಕೆ, ನಮಗೆಲ್ಲ ಗೊತ್ತಾಗಿದ್ದೇನು ಅಂತಂದರೆ, ಕೆಲವೊಂದು ಸೂಕ್ಷ್ಮವಾದಂಥ ವಿಚಾರಗಳನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ಬೇಕಾಗಿದೆ. ನನಗಾಗಿರೋಂಥ ಅನುಭವ. ನಾವು ಧರ್ಮಸ್ಥಳಕ್ಕೆ ನೀವು ನಾವೆಲ್ಲ ಹೋದಾಗ ಸಾಮಾನ್ಯವಾಗಿ ಅಲ್ಲಿರುವಂಥ ಪೌರ ಕಾರ್ಮಿಕರು, ಕಸ ಗುಡಿಸೋರು, ಆಮೇಲೆ ಊಟ ಬಡಿಸೋರು ಎಲ್ಲರೂ ಹೇಳೋದೇನು ಅಂತಂದರೆ, ಹುಷಾರು, ಇಲ್ಲಿಂದ ಹೋಗ್ಬೇಕಾದ್ರೆ ಕಲ್ಲು ತೊಗೊಂಡೋಗಿದ್ದಕ್ಕೆ ನೇತ್ರಾವತಿ ನದಿಲಿ ಒಂದು ಕಲ್ಲು ಎತ್ಕೊಂಡ್ರೆ ನಮ್ಗಲ್ಲಿ ಪೌರ ಕಾರ್ಮಿಕರು, ಏ ಹುಷಾರು, ಕಲ್ಲೆಲ್ಲ ತೊಗೊಂಡೋಗ್ಬಿಡಿ, ಕಲ್ಲು ತೊಗೊಂಡೋಗ್ಬಿಟ್ರೆ ನೀವು ಹಂಗೆ ನಿಮ್ಗೆ ಹಂಗೆ ವಾಂತಿ ಭೇದಿ ಬಂದು ನಿಮ್ಗೆ ಹಂಗೆ ಮೈಗೆ ಹುಷಾರು ಬಂದು ನೀವು ಹಂಗೆ ಸತ್ತೋಗ್ಬಿಡ್ತೀರಾ. ನಾವು ಮುಟ್ತಾ ಇರಲಿಲ್ಲ. ನಾನು ಆ್ಯಕ್ಚುಲಿ ಒಂದು ಸತಿ ಒಂದು ಕಲ್ಲು ತೊಗೊಂಡಿದ್ದೆ. ನಮ್ಮ ತಾಯಿ ಹೇಳಿದ್ರು, ಏ ಇಲ್ಲಿಂದ ಕಲ್ಲು ತೊಗೊಂಡೋಗ್ಬಿಟ್ರೆ ಏನೋ ತುಂಬ ತೊಂದರೆ ಆಗ್ಬಿಡ್ತದಂತೆ, ಬಸ್ಸೇ ಮುಂದೆ ಹೋಗಲ್ಲ, ಬಸ್ಸೇ ಸ್ಟಾಪ್ ಆಗಿಬಿಡುತ್ತೆ, ಆಮೇಲೆ ಬಸ್ಸು ಆಕ್ಸಿಡೆಂಟ್ ಆಗಿಬಿಡುತ್ತೆ, ಆಮೇಲೆ ಮನೆಗೆ ಹೋದರೆ, mean this is what we been all taught. ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ಒಂದು ಕಲ್ಲು ತೊಗೊಂಬಂದ್ರೆ ಬಸ್ ಆಕ್ಸಿಡೆಂಟ್ ಆಗುತ್ತೆ, ಅಷ್ಟು ಪವರ್ ಇದೆ ಅಂತ ಅಕ್ಸೆಪ್ಟೆಡ್. ಒಂದು ಕಲ್ಲು ತೊಗೊಂಬಂದ್ಬಿಟ್ರೆ ಕಲ್ಲು ತೊಗೊಂಬಂದವ್ರಿಗೆ ಮೈಗೆ ಹುಷಾರಿಲ್ಲ, ಅದನ್ನು ಅಕ್ಸೆಪ್ಟ್ ಮಾಡೋಣ. ಒಂದು ಕಲ್ಲು ತೊಗೊಂಬಂದ್ಬಿಟ್ರೆ ನನ್ಗೆ ಹೇಳಿದ್ದು ಅವ್ರ ಮನೆಯೇ ನಾಶ ಆಗ್ಬಿಡುತ್ತೆ ಅಂತ. ಧರ್ಮಸ್ಥಳ ಅಷ್ಟು ಪವರ್ಫುಲ್ ಅನ್ನೋದನ್ನ ಅಲ್ಲಿರುವ ಪೌರ ಕಾರ್ಮಿಕರು, ಕೆಲಸ ಮಾಡೋರು ತಲೆನಲ್ಲಿ ಬಿತ್ತುತ್ತಾ ಹೋಗ್ತಾ ಇರ್ತಾರೆ. One way it is good, ಯಾಕಂದರೆ ಕಳ್ತನ ಮಾಡೋದಾಗಿರಲಿ, ಒಂದು ಕೆಟ್ಟ ಕೆಲಸ ಮಾಡೋದು. ಬಟ್ ಪ್ರಶ್ನೆ ಏನಪ್ಪ ಅಂತಂದರೆ, ಇಷ್ಟು ಸೂಕ್ಷ್ಮವಾಗಿ ಇರುವಂಥ ಒಂದು ಕಲ್ಲು ತಗೊಂಬಂದ್ರೆ ಆಕ್ಸಿಡೆಂಟ್ ಆಗುವಂಥ, ಧರ್ಮಸ್ಥಳದಿಂದ ಒಂದು ಕಲ್ಲು ತಗೊಂಬಂದ್ರೆ, ನೇತ್ರಾವತಿಯಿಂದ ಒಂದು ಕಲ್ಲು ತಗೊಂಬಂದ್ರೆ ಆಕ್ಸಿಡೆಂಟ್ ಆಗೋದು, ಮೈಗೆ ಹುಷಾರಿಲ್ದ್ರೆ ಆಗೋದು, ಅವ್ರ ವಂಶನೇ ಹೊಲ್ಟ. ಯಾರು ನನಗೆ ಹೇಳಿದ್ರು ಅಂದರೆ, ಅಯ್ಯೋ ಒಂದು ಕಲ್ಲು ತೊಗೊಂಡ್ರೆ ಇಡೀ ವಂಶನೇ ಸತ್ತೋಗುತ್ತೆ. ಈ ಥರ ವಿಚಾರಗಳನ್ನ, this is called programming of mind ಅಂತ. ಒಂದು ಮೈಂಡನ್ನು, ಒಬ್ಬ ಅಮಾಯಕ ಜನರ ಮೈಂಡನ್ನು ಒಳ್ಳೇದಕ್ಕೋಸ್ಕರ ಪ್ರೋಗ್ರಾಮ್ ಮಾಡಿದಿರ, ತಪ್ಪೇನಿಲ್ಲ. ಯಾವ ಪ್ರೋಗ್ರಾಮ್ ಪೀಪಲ್ ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ ಹೋಗ್ತಾ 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 ಇದೊಂದು ದೊಡ್ಡ ಮೈಂಡ್ ಗೇಮ್ ಆಗುತ್ತೆ. ಎಸ್, ಧರ್ಮಸ್ಥಳದಿಂದ ಕಲ್ ತಗೊಂಬಂತಂದ್ರೆ ನೀವು ಸತ್ತೋಗ್ತೀರಾ, ಧರ್ಮಸ್ಥಳದಿಂದ ಕಲ್ ತಗೊಂಬಂದ್ರೆ ಮನೆ ಯಾರೋ ತೊಗೊಂಡವ್ರಂತೆ, ಸೆಂಟ್ರ್ ಕಲ್ಲು ಹೋಗ್ತಾ ಹೋಗ್ತಾ ಹಂಗೆ ಏನೋ ಬಸ್ಸೇ ಆಕ್ಸಿಡೆಂಟ್ ಆಗ್ಬಿಡುತ್ತಂತೆ. ಆಮೇಲೆ ಅವರು ಅದೇ ಆಮೇಲೆ ಕಲ್ಲು ತೆಗೆದ್ಕೊಂಬಂದು ಮತ್ತೆ ವಾಪಸ್ ನೇತ್ರಾವತಿಲಿ ಹಾಕಿದ್ಮೇಲೆ, this are the stories. ನಾವು ಸಣ್ಣವ್ರು ಇರ್ಬೇಕಾದ್ರೆ ಸ್ಟೋರೀಸ್ಗಳನ್ನು ನಮ್ಮ ತಲೆಗೆಲ್ಲ ಹಾಕಿ, ತಪ್ಪೇನಿಲ್ಲ. ನಾವು ಕಲ್ಲು ತೊಗೊಂಬಂದ್ರೆ ಏನೋ ಬಸ್ಸು ಮುಂದೆ ಹೋಗಲ್ಲ ಅಂತಂದರೆ, ಈಗ ಹೆಣ ಬಿದ್ದಿದೆಯಲ್ಲ, ಈಗ ಹೆಣ ಬಿದ್ದಿದೆ, ಕಲ್ಲು ತಗೊಂಬಂದ್ರೆ ನಮ್ಮ ವಂಶನಾಶ ಆಗುತ್ತೆ, ಕಲ್ಲು ತಗೊಂಬಂತಂದ್ರೆ ವಾಂತಿ ಭೇದಿ ಆಗುತ್ತೆ, ಕಲ್ಲು ತಗೊಂಬಂದ್ರೆ ನಿನ್ನ ಮೈಗುಷಲ್ದ್ರ ಆಗುತ್ತೆ, ಕಲ್ಲು ತಗೊಂಬಂದ್ರೆ ಬಸ್ಸೇ ಮುಂದೆ ಹೋಗಲ್ಲ, ಆಕ್ಸಿಡೆಂಟ್ ಆಗುತ್ತೆ, ವಾಪಸ್ ಬಂದು ನೇತ್ರಾವತಿಲಿ ಹಾಕಿದ್ರೆ ಎಲ್ಲ ಸರಿ ಹೋಗುತ್ತೆ. ಈಗ ಹೆಣ ಹೆಣ್ಮಕ್ಳನ್ನ, ಸಾವಿರಾರು ಹೆಣ್ಮಕ್ಳನ್ನ ತಗೊಂಡೋಗಿ ರೇಪ್ ಮಾಡಿ ಅವಾಗೇನೂ ಆಗಲ್ವಾ?
ಮೂಕ ಮೂಕ ಭಕ್ತರಿಗೆ, ಮೂಕ ಹಿಂದೂಗಳಿಗೆ, ಮೂಕ ದೇವಸ್ಥಾನಕ್ಕೆ ಬಂದು ಉಂಡಿಗೆ ಹಾಕೋರಿಗೆ ಕೆಳಗಡೆ ಅನ್ನ ಬಿದ್ದರೆ ಅವ್ನು ಏಯ್ ಬಾಯಲ್ಲಿ ಅವರು ಅನ್ನ ಬಡಿಸೋರು ಇದಾರಲ್ಲ, ಅವ್ರು ಎಷ್ಟು ಎಷ್ಟು ಕೆಟ್ಟದಾಗಿ ನಡ್ಕೊಂತಾರೆ ಅಲ್ಲಿ. ನಾನು ನೋಡಿದ್ದೀನಿ ಸರ್, ಸ್ವಾಮಿ ನಾವೆಲ್ಲ ಅವ್ರು ಬಿಳೆ ಬಟ್ಟೆ ಹಾಕೊಂಡು ಸ್ವಾಮಿ ಒಂಚೂರು ಸಾಂಬಾರ್ಗೆ ಏಯ್ ಅವೇ ಕೇಳೋಕ್ಕಾಗಿಲ್ಲ ನನಗಂದಿದ್ದಾರೆ. I experience this. ಸ್ವಾಮಿ ನೀರು ಕೊಡಿ ಅಂದರೆ ಏಯ್ ಕಚ್ಚು ಕುಡಿಬೇಡ ಗುರು, ಒಂದೊಂದ್ಸತಿ ಆಗ್ಬಿಡುತ್ತೆ. ಅನ್ನಪೂರ್ಣಲ್ಲಿ ಊಟ ಮಾಡ್ಬೇಕು, ಏಯ್ ಕಚ್ಚು ಕುಡಿಬೇಡ ಎಷ್ಟು ಸತಿ ಹೇಳೋದು. ರೌಡಿಗಳ ಥರ ಆಡ್ತಾರೆ. ನಾನು ಎಕ್ಸ್ಪೀರಿಯನ್ಸ್ ಆಗಿದೆ. ಪ್ರೋಗ್ರಾಮಿಂಗ್ ಅಲ್ವಾ, ಕಲ್ ತೊಗೊಂಡೋದ್ರೆ ಸತ್ತೋಗ್ತಾರೆ. ಒಬ್ಬ ಒಂದು 10 ಜನಕ್ಕೆ ಅಲ್ಲಿರೋರು ಹೇಳ್ದ ಅಂತಂದ್ರೆ ಅದು ಹಂಗೇ ಪ್ರೋಗ್ರಾಮಿಂಗ್ ಆಗುತ್ತೆ. This is called playing with the minds. Psychologically ಜನಗಳಿಗೆ ಒಂದು ಭಯವನ್ನು ಹುಟ್ಟಿಸುವಂಥ ಒಂದು ತಂತ್ರಗಾರಿಕೆ ಇದೆಲ್ಲ. ನಿಜವಾಗ್ಲೂ I understand, ಒಂದು ಭಕ್ತಿ ಭಾವ ಸಂಪ್ರದಾಯ ಎಲ್ಲ ಒಪ್ಕೊಳ್ಳೋಣ. ನೀವು ಒಳ್ಳೇದಕ್ಕೆ ಕೇಳಿದ್ರ ಕೆಟ್ಟದಕ್ಕೆ ಕೇಳಿದ್ರೆ ಗೊತ್ತಿಲ್ಲ. ಕಲ್ಲು ಎತ್ಕೊಂಡೋದ್ರೆ ಮೈಗುಷೆಲ್ದ್ರ ಆಗತ್ತೆ ಅನ್ನೋದು, ಕಲ್ಲು ಎತ್ಕೊಂಡೋದ್ರೆ ನೇತ್ರಾವತಿನ ಕಲ್ ತಗೊಂಡೋದ್ರೆ ವಂಶನೇ ಹಾಳಾಗುತ್ತೆ ಅನ್ನೋದು, ನೇತ್ರಾವತಿ ಕಲ್ ತಗೊಂಡೋದ್ರೆ ಆಕ್ಸಿಡೆಂಟ್ ಆಗುತ್ತೆ ಬಸ್ಸು ಅಂತ. ಇಷ್ಟೆಲ್ಲ ಪವರ್ ಇಟ್ಕೊಂಡ್ರು ಅಂತ ದೇವರು ಇಲ್ಲಿ ಹೆಣ್ಣು ಮಕ್ಕಳ ಕಿಡ್ನಾಪ್ ಆಗ್ತಾ ಇದೆ, ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತಾ ಇದೆ, ಸಾವಿರಾರು ಹೆಣ್ಮಕ್ಳ. ಇದ್ರ ಮೇಲೆ ಯಾಕೆ ಇಂಪ್ಯಾಕ್ಟ್ ಆಗ್ತಾ ಇಲ್ಲ? ಇವತ್ತೊಂದು ಹೆಣ ಸಿಕ್ಕಿದೆ. ಈ ಸ್ಟ್ರಿಕ್ಟ್ ಎನ್ಫೋರ್ಸ್ಮೆಂಟ್ ಬರೀ ಹೊರಗಡೆಯಿಂದ ಬರೋರ್ಗೆ ಮಾತ್ರನಾ? ಅಲ್ಲಿರೋರು ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿ ಮಜಾ ಮಾಡಿ ಅವ್ರನ್ನ ಕೊಂದು ಅವ್ರನ್ನ ಬಿಸಾಕಿ 40-45 ವರ್ಷಗಳಿಂದ ನಡ್ಕೊಂಡ್ ಬಂದಿದೆಯಲ್ಲ, ಯಾಕೆ ಈ ಒಂದು ಕಲ್ ತಗೊಂಬಂದ್ರೆ ವಾಂತಿ ಭೇದಿ ಆಗೋವಂತ ಒಂದು ಪವರ್ಗೆ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಸಾಯಿಸಿದ್ರೆ ಅವ್ರಿಗೆ ಯಾವ್ದು ವಾಂತಿ ಭೇದಿ ಬರಲ್ವಾ? ಅವ್ರಿಗೆ ಯಾವ್ದು ಲಕ್ವಾ ಹೊಡಿಯಲ್ವಾ? ಅಂದ್ರೆ ಇದೆಲ್ಲ ಏನಿದ್ರು ಹೊರಗಡೆಯಿಂದ ಬಂದವ್ರಿಗೆ ಕಲ್ ತಗೊಂಡೋದ್ರೆ ಭಯ ಹಿಡ್ಸಕ್ಕೆ, ಬಟ್ ಅತ್ಯಾಚಾರ ಮಾಡಿದ್ರೆ ಅವ್ರಿಗೇನು ಆಗಲ್ಲ. ಧರ್ಮಸ್ಥಳದಲ್ಲಿ ಕೊಲೆ ಮಾಡಿದ್ರೆ ಏನೂ ಆಗಲ್ಲ ಅವ್ರಿಗೆ, ಚೆನ್ನಾಗೇ ಇರ್ತಾರೆ ಗುಂಡ್ರುಗೋವಿ ತರ. ಯಾಕೆ ಇದೆಲ್ಲ ಒಂದು ತಿಳ್ಕೊಳ್ಳಿ, ಇದೆಲ್ಲ ಕಟ್ಟು ಕಥೆಗಳು. This is called playing of minds ಅಂತ. ಅಂದ್ರೆ ನಮ್ಮ ಮನಸ್ಸುಗಳ ಜೊತೆ ಇವ್ರುಗಳು ಅಷ್ಟು ದೊಡ್ಡ ಪ್ರಾಂತ್ಯವನ್ನು ಆಡಳಿತ ಮಾಡಬೇಕಾದ್ರೆ ಸೈನಿಕರನ್ನಿಟ್ಟು, ಮುಂಚೆ ಸೈನಿಕರನ್ನಿಟ್ಟು ಮಾಡ್ತಾ ಇದ್ರು. ಈಗ ಏನ್ ಮಾಡ್ತಾ ಇದಾರೆ ಧರ್ಮಸ್ಥಳ ಅಂತಂದ್ರೆ ನಮ್ಮ ಮೈಂಡ್ ಅನ್ನ ಒಂದು ಪ್ರೋಗ್ರಾಮಿಂಗ್ ಮಾಡ್ತಾರೆ. ಕಲ್ಲು ಎತ್ಕೊಂಬಂದ್ರೆ ಸತ್ತೋಗ್ತಾರೆ. ಇದು ಕಾರಣ ಏನು ಗೊತ್ತಾ? ನೀವು ಅಲ್ಲಿ ಏನು ಕಳ್ತನ ಮಾಡಬಾರ್ದು, ಏನು ಕ್ರೈಮ್ ಮಾಡಬಾರ್ದು, ನೀವ್ಯಾರು ಮಾಡಬಾರ್ದು. ಬಟ್ ಅಲ್ಲಿರೋರು ಕಿಡ್ನಾಪ್ ಮಾಡ್ಬೋದು, ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ಬೋದು, ಸತತ ಅತ್ಯಾಚಾರ ಮಾಡ್ಬೋದು, ಗ್ಯಾಂಗ್ ರೇಪ್ ಮಾಡ್ಬೋದು, ಅವ್ರನ್ನ ಕೊಲ್ಬೋದು, ತಗೊಂಡೋಗಿ ನೇತ್ರಾವತಿಲಿ ಬಿಸಾಕ್ಬೋದು, ಇಲ್ಲ ಭೀಮನ್ ಕೈಲಿ ಕೊಟ್ಟು ಮಣ್ಣಾಕ್ಸ್ಬೋದು. ಇದಕ್ಕೆ ಅಲ್ಲಿರುವ ಶಕ್ತಿ ಏನು ಮಾಡಲ್ವಾ? ಅಲ್ಲಿರೋ ಶಕ್ತಿ ಬರೀ ಕಲ್ಲೆತ್ಕೊಂಬಂದ್ರೆ ನಮ್ಮಂದ ಕಲ್ಲೆತ್ಕೊಂಬಂದಿದ್ದ ವ್ಯಕ್ತಿಗಳಿಗೆ ಮಾತ್ರ ವಾಂತಿ ಭೇದಿ ಬರ್ತದೆ, ಕಲ್ಲೆತ್ಕೊಂಬಂದ್ರೆ ವಂಶ ಸುತ್ತೋಗುತ್ತೆ. ಹೆಣ್ಣು ಮಕ್ಕಳ ಸಾವಿರಾರು ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿದ್ರೆ ವಂಶ ಹೋಗಲ್ವಾ? ಈಗಾಗತ್ತೆ.
ಹೀಗಾಗತ್ತೆ, ಅವ್ರ ವಂಶ ಹೋಗುತ್ತೆ. ಯಾರೋ ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿ ಅತ್ಯಾಚಾರ ಮಾಡಿದ್ರಲ್ಲ, ಅವ್ರ ವಂಶ ನಾಶ ಆಗುತ್ತೆ. ಇದು ಮಂಜುನಾಥ ಹೇಳ್ಬೇಕಾಗಿಲ್ಲ, ಆತ್ಮಗಳು ಹೇಳ್ತಾ ಇದೆ, ಮೇಲೆ ಪರಮಾತ್ಮ ಹೇಳ್ತಾ ಇದ್ದಾನೆ. ಮಂಜುನಾಥ್ ಇರ್ಲಿ, ಮಂಜುನಾಥನ ಬಗ್ಗೆ ಸಂಪೂರ್ಣ ಗೌರವ ಇದೆ, ಮಂಜುನಾಥನ ಬಗ್ಗೆ ಸಂಪೂರ್ಣ ಭಕ್ತಿ ಇದೆ. ಬಟ್ ಅದೇ ಮಂಜುನಾಥನ ಕ್ಷೇತ್ರದಲ್ಲಿ ನಡೀತಿರುವಂಥ ಅತ್ಯಾಚಾರಗಳ ಬಗ್ಗೆ ನಮಗೆ ಸಿಕ್ಕಾಪಟ್ಟೆ ಸಿಟ್ಟಿದೆ, ಬೇಜಾರಿದೆ, ಕೋಪ ಇದೆ.